ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ನಡುವಣ ಆತ್ಮೀಯತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಭಾಗ್ಯ ಆದಿ ಒಂದಲ್ಲ ಒಂದು ವಿಚಾರಕ್ಕೆ ಭೇಟಿಯಾಗಿ ಹತ್ತಿರವಾಗ್ತಲೇ ಇದ್ದಾರೆ. ಮೊನ್ನೆಯಷ್ಟೇ ಆದಿ ಹಾಗೂ ತಾಂಡವ್ಗೆ ಕೈ ತಪ್ತಾ ಇದ್ದ ದೊಡ್ಡ ಪ್ರಾಜೆಕ್ಟ್ ಒಂದು ಭಾಗ್ಯಳ ಕೃಪೆಯಿಂದ ಪುನಃ ಸಿಕ್ತು. ಕೋಟಿ ಕೋಟಿ ಪ್ರಾಜೆಕ್ಟ್ ಭಾಗ್ಯ ಇಲ್ಲದಿದ್ರೆ ಇವರಿಗೆ ಸಿಗ್ತಾ ಇರಲಿಲ್ಲ. ಮಿಸ್ ಆಗಿದ್ದ ಒಂದು ಫೈಲ್ ಅನ್ನ ಸರಿಯಾದ ಸಮಯಕ್ಕೆ ಭಾಗ್ಯ ಆಫೀಸ್ಗೆ ತಂದುಕೊಟ್ಟಿದ್ಲು. ಇಷ್ಟೆಲ್ಲ ಸಹಾಯ ಮಾಡಿರುವ ಭಾಗ್ಯಗೆ ಒಂದು ದೊಡ್ಡ ಗಿಫ್ಟ್ ನೀಡಲು ಆದಿ ಮುಂದಾಗಿದ್ದಾನೆ. ಭಾಗ್ಯಗೆ ಆದೀಶ್ವರ್ ಬರೋಬ್ಬರಿ 25 ಲಕ್ಷ ರೂಪಾಯಿ ಹಣವನ್ನ ಉಡುಗೊರೆಯಾಗಿ ನೀಡಬೇಕು ಎಂದು ಅಂದ್ಕೊಂಡಿದ್ದಾನೆ. ಸದ್ಯ ಭಾಗ್ಯ ಮನೆಯಲ್ಲಿ ಪೂಜೆಯ ಸಂಭ್ರಮ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಆ ಗಿಫ್ಟ್ ನೀಡುವುದು ಉತ್ತಮ ಎಂದು ಆದಿ ಅನ್ಕೊಂಡಿದ್ದಾನೆ. ಹೀಗೆ ಗಿಫ್ಟ್ ಕೊಡುವಾಗ ತಾಂಡವ್ ಕೂಡ ಉತ್ತಮ ಎಂದು ಆದಿ ಕಾಲ್ ಮಾಡಿ ತಕ್ಷಣ ಒಮ್ಮೆ ಭಾಗ್ಯ ಮನೆಗೆ ಬನ್ನಿ ಎಂದು ಹೇಳ್ತಾನೆ. ಆರಂಭದಲ್ಲಿ ತಾಂಡವಲ್ಲಿಗೆ ಬರಲು ಒಪ್ಪುವುದಿಲ್ಲ. ಆ ಎಮ್ಮೆ ಭಾಗ್ಯ ಮನೆಗೆ ಪುನಃ ಹೋಗಬೇಕಾ ಎಂದು ಅಂದ್ಕೊಳ್ತಾನೆ. ಬಳಿಕ ಓಕೆ ಎಂದಿದ್ದಾನೆ. ಆದ್ರೆ ಇಲ್ಲಿ ಶ್ರೇಷ್ಠಳನ್ನು ಒಪ್ಪಿಸುವುದೇ ತಾಂಡವ್ಗೆ ದೊಡ್ಡ ಸಮಸ್ಯೆ ಆಗಿದೆ. ಮೊದಲೇ ಶ್ರೇಷ್ಠಗೆ ತಾಂಡವ್ ಮೇಲೆ ಅನುಮಾನ ಬಂದಿದೆ. ಆದಿ ಬ್ರೋ ಕರೆದಿದ್ದಾರೆ, ಜಸ್ಟ್ 10 ನಿಮಿಷಕ್ಕೆ ಹೋಗಿ ಬರೋಣ ಎಂದು ಹೇಳಿದ್ದಾನೆ. ಬಳಿಕ ಹೇಗೋ ಶ್ರೇಷ್ಠ ಒಪ್ಪಿದ್ದಾಳೆ. ಇದರ ಬೆನ್ನಲ್ಲೇ ತಾಂಡವ್ ಭಾಗ್ಯಗೆ ಕಾಲ್ ಮಾಡಿ, ನಾನು ಆ ಮನೆಗೆ ಕಾಲಿಡಬಾರದು ಅಂತ ಡಿಸೈಡ್ ಮಾಡಿದ್ದೆ, ಆದ್ರೆ ಈಗ ಆದಿ ಬ್ರೋ ಕಾಲ್ ಮಾಡಿ ಬರೋಕೆ ಹೇಳ್ತಾ ಇದ್ದಾರೆ, ನಾನು ಬರ್ತಾ ಇದ್ದೇನೆ, ಅಲ್ಲಿ ಆದಿ ಅವರಿಗೆ ನಮ್ಮಿಬ್ಬರ ಬಗ್ಗೆ ಹಾಗೂ ಆ ಮನೆಯ ಸಂಬಂಧದ ಬಗ್ಗೆ ಗೊತ್ತಾಗಬಾರದು ಎಂದು ಹೇಳಿದ್ದಾನೆ. ಅದರಂತೆ ಇಬ್ಬರು ಭಾಗ್ಯ ಮನೆಗೆ ಬರ್ತಾರೆ. ಪೂಜಾಗೆ ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿದ್ದು ಅವರಲ್ಲಿ ಓರ್ವ ಮಹಿಳೆ, ಅರೆ ತಾಂಡವ್ ನೀನು ಹೇಗಿದ್ದೆ ಎಂದು ಕೇಳ್ತಾರೆ. ಭಾಗ್ಯಳ ಪಕ್ಕದ ಮನೆಯವರು ತಾಂಡವ್ನನ್ನ ವಿಚಾರಿಸುವುದ ಕಂಡು ಆದಿಗೆ ಶಾಕ್ ಆಗುತ್ತೆ. ನಿಮಗೆ ಇವರು ಗೊತ್ತಾ ಎಂದು ಆದಿ ಮಹಿಳೆ ಬಳಿ ಕೇಳ್ತಾನೆ. ಆಗ ಭಾಗ್ಯ ಹೇಳಿರುವ ಮಾತು ಅವರಿಗೆ ನೆನಪಾಗುತ್ತೆ. ತಾಂಡವ್ ಯಾರಂತಾನೆ ನಿಮ್ಗೆ ಗೊತ್ತಿಲ್ಲ, ಆ ರೀತಿ ಇರಿ ಎಂದು ಅವರ ಬಳಿ ಭಾಗ್ಯ ಹೇಳಿದ್ಲು. ಆದಿ ಪ್ರಶ್ನೆಗೆ ಇವರು ನಮಗೆ ಗೊತ್ತಿಲ್ಲ, ನೀವು ಮಾತನಾಡುತ್ತಿರುವಾಗ ಹೆಸರು ಕೇಳಿಸಿಕೊಂಡೆ ಎಂದು ಅಲ್ಲಿಗೆ ಪ್ಯಾಚಪ್ ಮಾಡಿದ್ದಾಳೆ. ಅತ್ತ ಅಪ್ಪ ಹತ್ತಿರದಲ್ಲೇ ಇದ್ದರೂ ತನ್ವಿ ಹಾಗೂ ಗುಂಡಣ್ಣನಿಗೆ ಮಾತನಾಡಲಾಗ್ತಿಲ್ಲ. ಆದರೆ ಒಂದು ಘಳಿಗೆಯಲ್ಲಿ ತನ್ವಿ ತಾಂಡವನನ್ನ ಅಪ್ಪ ಎಂದು ಕರೆದಿದ್ದಾಳೆ. ಇದು ಆದಿ ಗಮನಿಸಿದ್ದಾನೆ. ತಾಂಡವ್ ನಡೆದುಕೊಂಡು ಬರುವಾಗ ಬಾಳೆಹಣ್ಣಿನ ಸಿಪ್ಪೆಗೆ ಕಾಲಿಟ್ಟು ಜಾರಿ ಬೀಳ್ತಾನೆ. ಇದನ್ನು ಗಮನಿಸಿದ ತನ್ವಿ ಅಪ್ಪ ಎಂದು ಜೋರಾಗಿ ಕೂಗಿದ್ದಾಳೆ. ಆಗ ಆದಿ, ಅರೆ ತಾನಿ ತಾಂಡವನನ್ನ ಅಪ್ಪ ಎಂದು ಕರೆದ್ಲಾ ಎಂದು ಕೇಳಿದಾಗ ಕುಸುಮ ಬಂದು, ಅಲ್ಲ ಅಲ್ಲ, ಅವಳು ಅಪ್ಪ ಬಂದಿದ್ದಲ್ಲ, ಅಯ್ಯೋ ಪಾಪ ಅಂದಿದ್ದು ಎಂದು ಸುಳ್ಳು ಹೇಳ್ತಾಳೆ. ಸದ್ಯ ಈ ಸನ್ನಿವೇಶ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಆದೀಶ್ವರ್ಗೆ ತಾಂಡವೇ ಭಾಗ್ಯಳ ಗಂಡ ಎಂಬ ವಿಚಾರ ಗೊತ್ತಾಗುತ್ತಾ ಎಂಬುದು ನೋಡ್ಬೇಕಿದೆ. ಮತ್ತೊಂದೆಡೆ 25 ಲಕ್ಷ ರೂಪಾಯಿ ಹಣ ಕೊಡುವಾಗ ತಾಂಡವ್ ಏನ್ ಮಾಡ್ತಾನೆ, ಸ್ವಾಭಿಮಾನದ ಭಾಗ್ಯ ಈ ಹಣ ಸ್ವೀಕರಿಸ್ತಾಳಾ ಎಂಬುದೆಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೇಕಿದೆ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.